ಪ್ರೀತಿಯ ವಿದ್ಯಾರ್ಥಿಗಳೇ, ಇದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಮೇ ಮತ್ತು ಜೂನ್ ತಿಂಗಳಲ್ಲಿ ನಡೆದಿರುವಂಥ ಪರೀಕ್ಷಾ ಟೂದು ಇದು ಮಾದರಿ ಉತ್ತರಗಳನ್ನು ವಿಶ್ಲೇಷಣೆ ಮಾಡ್ತಾಯಿದ್ದೀನಿ. ಯಾಕಪ್ಪ ಅಂತಂದರೆ ಒಂದು ಆರು ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನು ನೀವು ಉತ್ತರಗಳನ್ನ ಕಲ್ತ್ಕೊಂಡಿದ್ದೆ ಆದರೆ ನೂರಕ್ಕೆ ನೂರು ಅಂಕಗಳನ್ನು ಗಳಿಸ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಆ ಪ್ರಯತ್ನದಲ್ಲಿ ಈಗ ಮುಂದುವರ್ಸೋಣ. ಮೊದಲನೇ ಪ್ರಶ್ನೆ, ವರ್ಗೀಯ ವ್ಯಂಜನದಲ್ಲಿನ ಪ್ರಥಮ ಹಾಗೂ ತೃತೀಯ ಅಕ್ಷರಗಳು ಯಾವುವು ಅಂತ. ಉತ್ತರ, ಅಲ್ಪ ಪ್ರಾಣಾಕ್ಷರಗಳು. ಪ್ರಥಮಾಕ್ಷರ ಅಂದರೆ ಕ ಚ ಟ ತ ಪ ಇದೆಯಲ್ಲ, ಅದು ಗ ಜ ಡ ದ ಪ, ಅವನ್ನ ಅಲ್ಪ ಪ್ರಾಣಾಕ್ಷರಗಳು ಅಂತ ಕರಿತೀವಿ. ಎರಡನೇ ಪ್ರಶ್ನೆ, ದೇವೇಂದ್ರ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ದೇವ ಪ್ಲಸ್ ಇಂದ್ರ ಅಂತ ಬಿಡಿಸ್ಬೇಕು. ಆಕಾರಕ್ಕೆ ಈ ಕಾರ ಬಂದಿದೆ, ಪ್ರಶ್ನೆಯಲ್ಲಿ ಏಕಾರ ಆಗಮ ಬಂದಿದೆ, ಅದಕ್ಕೋಸ್ಕರ ಇದನ್ನು ದೇವೇಂದ್ರ ಅಂತ ಕರಿತೀವಿ. ಅಂದರೆ ಗುಣಸಂಧಿದು. ಆಕಾರಕ್ಕೆ ಈ ಕಾರ ಬಂದಾಗ ಏಕಾರ ಆಗುತ್ತೆ, ಆಕಾರಕ್ಕೆ ಊಕಾರ ಬಂದಾಗ ಓಕಾರ ಆಗುತ್ತೆ, ಆಕಾರಕ್ಕೆ ರುಕಾರ ಬಂದಾಗ ಅರ್ಕಾರ ಆದೇಶ ಆಗುತ್ತೆ. ಇದು ಗುಣಸಂಧಿಯ ವಿಶ್ಲೇಷಣೆ ಆಗಿರುತ್ತೆ. ಅಂದರೆ ಮೂರು ಉದಾಹರಣೆಗಳಲ್ಲಿ ಇದು ದೇವ ಪ್ಲಸ್ ಇಂದ್ರ ದೇವೇಂದ್ರ ಗುಣಸಂಧಿಗೆ ಉದಾಹರಣೆ. ಮೂರನೇ ಪ್ರಶ್ನೆ, ಮೂಗಾವುದ ಪದವು ಉದಾಹರಣೆಯಾಗುವ ಸಮಾಸ. ಅಂದರೆ ಮೂಗಾವುದ ಅನ್ನುವಂತಹ ಪದ ಯಾವ ಸಮಾಸ ಆಗುತ್ತೆ ಅಂತ. ಮೂಗಾವುದ ಅಂದರೆ ಗಾವುದ ಅಂದರೆ ದಾರಿ ಅಂತ, ಮೂ ಅಂತಂದರೆ ಮೂರು ಅಂತ, ಮೂರು ದಾರಿ ಅಂತ ಅರ್ಥ ಆಗುತ್ತೆ. ಇಲ್ಲಿ ಪೂರ್ವಪದ ಸಂಖ್ಯಾವಾಚಕ ಆಗಿರುತ್ತೆ, ಉತ್ತರ ಪದ ನಾಮಪದ ಆಗಿರುತ್ತೆ. ಸಮಾಸಗಳಲ್ಲಿ ಎಂಟು ಸಮಾಸದಲ್ಲಿ ನಾಮಪದ ಮತ್ತು ಸಂಖ್ಯಾವಾಚಕ ಬಂದಾಗ ಅದನ್ನು ದ್ವಿಗು ಸಮಾಸ ಅಂತ ಕರಿತೀವಿ. ನಾಲ್ಕನೇ ಪ್ರಶ್ನೆ, ಓದಲಿ ಪದವು ಈ ಕ್ರಿಯಾರೂಪಕ್ಕೆ ಉದಾಹರಣೆಯಾಗಿದೆ. ಕ್ರಿಯಾಪದದಲ್ಲಿ ಮೂರು ವಿಧ ಇರುತ್ತೆ, ವಿದ್ಯಾರ್ಥಕ, ನಿಷೇಧಾರ್ಥಕ, ಸಂಭವನಾರ್ಥಕ. ಇಲ್ಲಿ ವಿದ್ಯಾರ್ಥಕ ಉತ್ತರ ಓದಲಿ, ಇದು ವಿದ್ಯಾರ್ಥಕ ಕ್ರಿಯಾಪದ ಆಗಿರುತ್ತೆ. ಈ ಓದಲಿ, ಬರಲಿ, ಹೋಗಲಿ ಅಂದರೆ ಒಳ್ಳೆಯದಾಗಲಿ ಎನ್ನುವಂತಹ ಪದಗಳನ್ನು ನಾವು ಬಳಸ್ತೀವಲ್ವ, ಶುಭ ಆಶೀರ್ವಾದ ಕೊಡುವಂತಹ ಸೂಚನೆ ಇರುವಂತಹ ಪದಗಳೇನಾದ್ರು ಬಂದಾಗ ವಿದ್ಯಾರ್ಥಕ ಅಂತ ಬರಿಬೇಕು. ನೆಕ್ಸ್ಟ್ ಪ್ರಶ್ನೆ ಐದು, ಸಂಬಂಧಾರ್ಥಕವ್ಯಯಕ್ಕೆ ಸೇರಿದ ಭಾ ಭಾವವಿದು ಅಂತ ಕೊಟ್ಟಿದ್ದಾರೆ. ಅಂದರೆ ಒಂದು ವಾಕ್ಯದಲ್ಲಿ ನಾವು ಸಂಬಂಧಗಳನ್ನು ಬೆಸಿಬೇಕಾದ್ರೆ ಆದ್ದರಿಂದ, ಮತ್ತು, ಅಥವಾ ಈ ಥರ ಪದಗಳನ್ನ ಉಪಯೋಗಿಸ್ತೀವಲ್ವ. ಇಲ್ಲಿ ಆ ಥರ ಸಂಬಂಧವನ್ನು ಬೆಸೆಯುವಂಥ ಪದ ಯಾವುದು? ಆದ್ದರಿಂದ. ಆದ್ದರಿಂದ ಇದಕ್ಕೆ ಉತ್ತರ ಆದ್ದರಿಂದನೇ. ನೆಕ್ಸ್ಟ್ ಪ್ರಶ್ನೆ, ತೃತೀಯ ವಿಭಕ್ತಿಯ ಕಾರಕಾರ್ಥ ಯಾವುದು ಅಂತ ಕೇಳಿದ್ದಾರೆ. ನಿಮಗೆ ಏಳು ವಿಭಕ್ತಿ ಏಳು ವಿಭಕ್ತಿ ಪ್ರತ್ಯಯದಲ್ಲಿ ಪ್ರಥಮ ವಿಭಕ್ತಿ ಪ್ರತ್ಯಯ ಕರ್ತೃಾರ್ಥ, ಅದೇ ದ್ವಿತೀಯ ಕರ್ಮಾರ್ಥ, ಕರಣಾರ್ಥ, ಸಂಪ್ರದಾನ, ಅಪದಾನ, ಸಂಬಂಧ, ಅಧಿಕರಣ, ಈ ರೀತಿ ಏಳು ವಿಭಕ್ತಿ ಪ್ರತ್ಯಯ ಇರುತ್ತೆ. ಇದರಲ್ಲಿ ತೃತೀಯ ಅಂತಂದರೆ ಕರಣಾರ್ಥ, ಅಂದರೆ ಕರ್ತೃಾರ್ಥ, ಕರ್ಮಾರ್ಥ, ಕರಣಾರ್ಥ. ಇದಕ್ಕೆ ಉತ್ತರ ಕರಣಾರ್ಥ. ನೆಕ್ಸ್ಟ್ ಪ್ರಶ್ನೆ, ಸಂಬಂಧೀಕರಿಸಿದ ಸಂಬಂಧೀಕರಿಸಿ ಬರೆಯುವುದು ಅಂತ ಕೊಟ್ಟಿದ್ದಾರೆ. ಪ್ರಶ್ನೆ ಏಳು, ಸಂಧ್ಯಾ ಸಂಜೆ ಆಗಿರುತ್ತೆ. ಅಂದರೆ ಇವೆರಡರ ತತ್ಸಮ ತದ್ಭವನ ಅಥವಾ ವಿರುದ್ಧ ಪದನ ಅದು ನೋಡ್ಕೋಬೇಕು ನೀವು. ನಂತರ ಮೂರನೇ ಪದ ನೀವು ಬರೀಬೇಕು. ಪ್ರಸಾದ ಕೊಟ್ಟಿದ್ದಾನೆ. ಅಂದರೆ ಇವೆರಡು ಸಂಧ್ಯಾ ಮತ್ತು ಸಂಜೆ ಅದು ತತ್ಸಮ ತದ್ಭವ ಆಗಿರೋದ್ರಿಂದ ಪ್ರಸಾದಕ್ಕೆ ಉತ್ತರ ಹಸಾದ ಆಗಿರುತ್ತೆ. ನೆಕ್ಸ್ಟ್ ಪ್ರಶ್ನೆ, ಸಿರಿತನ ತದ್ದಿತಾಂತ ಭಾವನಾಮ. ಉತ್ತರ ನೆನಪು ಕೊಟ್ಟಿದ್ದಾರೆ, ನೀವು ಕೃದಂತ ಭಾವನಾಮ ಬರಿಬೇಕು. ಮ್ಯಾಗೆ ಮೇಲೆ, ಸಕ್ಕಾರಿ ಸಕ್ಕರೆ, ತುತ್ತ ತುದಿ ದ್ವಿರುಕ್ತಿಯಾಗಿರುತ್ತೆ. ಹಾಲು ಜೇನು, ಆ ಪದವನ್ನು ಬಿಡಿಸ್ಕೋಬೇಕು. ಹಾಲು ಜೇನು ಅಂತ ಅವೆರಡು ಪದಗಳಾಗುತ್ತೆ ಅಲ್ವಾ, ಹಾಲು ಮತ್ತು ಜೇನು, ಅದ್ರ ನಡೆ ಅವೆರಡು ಕೂಡ ಜೋಡು ನುಡಿಗಳಾಗಿರುತ್ತೆ. ಹಾಂ, ಹನ್ನೊಂದನೇ ಪ್ರಶ್ನೆ, ಎಣ್ಣೆ ತುಪ್ಪದ ಮಿಶ್ರಣ ಬೇಡವೆಂದವರು ಯಾರು? ಉತ್ತರ, ಎಣ್ಣೆ ತುಪ್ಪದ ಮಿಶ್ರಣ ಬೇಡವೆಂದವರು ಕವಿ ನಯಸೇನ. ಹನ್ನೆರಡು, ಹುಲಿಗೆ ಪರಮಾನಂದವಾಗಲು ಕಾರಣವೇನು? ಉತ್ತರ, ಶಾನುಭೋಗರ ದುಂಡು ದುಂಡಾದ ಶರೀರವನ್ನು ನೋಡಿ ಹುಲಿಗೆ ಪರಮಾನಂದವಾಯಿತು. ಹದಿಮೂರು, ಮನೆ ಮಂಚಮ್ಮ ಯಾರು? ಉತ್ತರ, ಮನೆ ಮಂಚಮ್ಮ ಗ್ರಾಮ ದೇವತೆ. ಹದಿನಾಲ್ಕು, ಸೂರ್ಯಮಿತ್ರನು ತನಗೆ ಕಾಶ್ಯಪಿ ಎಂಬ ತಂಗಿ ಇಲ್ಲ ಎಂದು ಹೇಳಲು ಕಾರಣವೇನು? ಉತ್ತರ, ಅಗ್ನಿಭೂತಿ ವಾಯುಭೂತಿಯರು ಸೋದರ ಮಾವನೆಂಬ ಸಲುಗೆಯಿಂದ ಮೊದಲಿನಂತೆಯೇ ಅಹಂಕಾರದಿಂದ ಕೆಟ್ಟು ಹೋಗುತ್ತಾರೆ ಎಂದು ಭಾವಿಸಿ ಸೂರ್ಯಮಿತ್ರನು ತನಗೆ ಕಾಶ್ಯಪಿ ಎಂಬ ತಂಗಿ ಇಲ್ಲ ಎಂದು ಹೇಳಿದನು. ಪ್ರಶ್ನೆ ಹದಿನೈದು, ದಿನಪಸುತ ಎಂದರೆ ಯಾರು? ಉತ್ತರ, ದಿನಪಸುತ ಎಂದರೆ ಕರ್ಣ. ಹದಿನಾರು, ಕವಿ ಕುವೆಂಪುರವರು ನೋಡಿದ ಅಡಕೆಯ ತೋಟ ಎಲ್ಲಿದೆ? ಉತ್ತರ, ಕವಿ ಕುವೆಂಪು ಅವರು ನೋಡಿದ ಅಡಕೆಯ ತೋಟ ಬನದಂಚಿನಲ್ಲಿದೆ. ಉತ್ತರ ಪ್ರಶ್ನೆ ಹದ್ ಹದಿನೇಳು, ಅಕ್ಕ ಮಹಾದೇವಿಯ ವಚನಗಳ ಅಂಕಿತ ಯಾವುದು? ಉತ್ತರ, ಅಕ್ಕ ಮಹಾದೇವಿಯ ವಚನಗಳ ಅಂಕಿತ ಚೆನ್ನಮಲ್ಲಿಕಾರ್ಜುನ. ಇನ್ನು ಮೂರು ನಾಲ್ಕು ವಾಕ್ಯಗಳ ಪ್ರಶ್ನೆಗಳಿರುತ್ತೆ, ಅದನ್ನು ಸ್ಕ್ರೀನ್ಶಾಟ್ ತಗೊಂಡು ಓದಿ ಮಕ್ಕಳ. ನೆಕ್ಸ್ಟ್ ಎಕ್ಸ್ಪ್ಲೈನ್ ಮಾಡುವಂಥದ್ದಿದ್ದರೆ ನಾನು ಈಗ ಮಾಡಿಕೊಡ್ತೀನಿ.
ಹಾಂ, ಮೂವತ್ತನೇ ಪ್ರಶ್ನೆಯಲ್ಲಿ ಏನು ಪ್ರಸ್ತಾರ ಹಾಕಿ ಗಣ ವಿಭಾಗಿಸಿ ಛಂದಸ್ಸನ್ನು ಹೆಸರಿಸುವುದು ಅಂತ ಕೊಟ್ಟಿರ್ತಾರೆ. ಇದೇ ಚಾನಲಲ್ಲಿ ಭಾಮಿನಿ ಷಟ್ಪದಿ, ವಾರ್ಧಕ ಷಟ್ಪದಿ, ಕಂದ ಪದ್ಯ, ವೃತ್ತಗಳ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿರುವಂತಹ ವೀಡಿಯೋಸ್ಗಳಿದೆ. ಅದನ್ನ ಹೋಗಿ ಚೆಕ್ ಮಾಡಿ ಕಲ್ತ್ಕೊಳ್ತೀರ ಅಂತ ಭಾವಿಸ್ತಾ ಇದ್ದೀನಿ. ಇದರಲ್ಲಿ ನಿಮಗೆ ಕಂದ ಪದ್ಯ ಕೊಟ್ಟಿದ್ದಾರೆ. ಎರಡು ಲೈನ್ ಕೊಟ್ಟ ತಕ್ಷಣ ನೀವು ಓ ಇದು ಕಂದ ಪದ್ಯನೇ ಆಗಿರುತ್ತೆ ಅಂತ ನಿಮ್ಮ ತಲೆಗೆ ಬರಬೇಕು. ಬಂದು ಲಘು ಗುರು ಹಾಕ್ತಿರಲ್ಲ, ಹಾಕ್ಬಿಟ್ಟು ಮೊದಲನೇ ಲೈನಲ್ಲಿ ಹನ್ನೆರಡು ಮಾತ್ರೆಗಳು ಬರಬೇಕು, ಎರಡನೇ ಲೈನಲ್ಲಿ ಇಪ್ಪತ್ತು ಮಾತ್ರೆಗಳು ಬರಬೇಕು. ಕೊನೆಯಲ್ಲಿ ಇದು ಮಾತ್ರ ಛಂದಸ್ಸಿಗೆ ಸೇರಿದ ಕಂದ ಪದ್ಯವಾಗಿದೆ ಅಂತ ಬರೀಲೇಬೇಕು, ಯಾಕಂದರೆ ಅದಕ್ಕೊಂದು ಮಾರ್ಕ್ಸ್ ಇರುತ್ತೆ. ಲಘು ಗುರು ಹಾಕಿ ಗಣ ವಿಭಾಗ ಮಾಡಿ ಮತ್ತು ಕೊನೆಯಲ್ಲಿ ಹನ್ನೆರಡು ಇಪ್ಪತ್ತು ಬರೀತಿರಲ್ಲ, ಅದಕ್ಕೆ ಅದರಿಂದ ಎರಡು ಮಾರ್ಕ್ಸ್ ಇರುತ್ತೆ, ಒಟ್ಟು ಮೂರು ಮಾರ್ಕ್ಸ್ ಇರುತ್ತೆ ಅದಕ್ಕೆ. ನೆಕ್ಸ್ಟು ಮೂವತ್ತ ಒಂದನೇ ಪ್ರಶ್ನೆ, ಇದರಲ್ಲಿ ಅಲಂಕಾರ ಕೊಟ್ಟಿರ್ತಾರೆ. ಇದೇ ಚಾನಲಲ್ಲಿ ಅಲಂಕಾರಗಳ ಬಗ್ಗೆನೂ ಕೂಡ ಹಾಕಿದ್ದೀನಿ ವೀಡಿಯೋಸು, ಯಾವ ರೀತಿ ನೀವು ಅಲಂಕಾರವನ್ನು ಗುರ್ತಿಡಿಯೋದು ಅಂತ. ಯಾವ ರೀತಿಯಪ್ಪ ಗುರ್ತಿಡಿಯೋದು ಅಂತಂದರೆ, ಮೊದಲು ಪ್ರಶ್ನೆಯನ್ನು ಓದಬೇಕು. ಅಂತೆ ಹಾಗೆ ಓಲ್ ಅನ್ನುವಂಥ ಪದಗಳು ಬಂದಾಗ ನೀವು ಅದನ್ನು ಉಪಮಾಲಂಕಾರ ಅಂತ ತಿಳ್ಕೊಬೇಕು. ಅದೇ ಥರ ನಿಮಗೆ ನೋಡಿ ಇದರಲ್ಲಿ ಓದಿ, ವೂಲ್ವರ್ತ ಸ್ಟೇಷನರಿ ಅಂಗಡಿಯು ಪ್ರಾಚೀನ ಮಹಾಕಾವ್ಯದಂತೆ ಮತ್ತು ಮಹಾಕೋಶವಾಗಿದೆ. ನನಗಿಲ್ಲಿ ಸರಿಯಾಗಿ ಕಾಣಿಸ್ತಾ ಇಲ್ಲ ಮಕ್ಕಳು, ಅದಕ್ಕೆ ಕಷ್ಟಪಟ್ಟು ಓದ್ತಾ ಇದ್ದೀನಿ ಪ್ರಶ್ನೆನ. ನಿಮಗೆ ಕಾಣಿಸ್ಬೋದು ಅಂದ್ಕೋತೀನಿ. ಇಲ್ಲಿ ವಿಡಿಯೋ ಎಡಿಟ್ ಮಾಡ್ಬೇಕಾದ್ರೆ ಪ್ರಶ್ನೆ ಅಷ್ಟು ಅಕ್ಷರಗಳು ಸ್ಪಷ್ಟವಾಗಿ ಕಾಣಿಸ್ತಾ ಇಲ್ಲ. ನೀವು ಗುರ್ತಿಡಿದ್ರಿ ಅಲ್ವಾ? ಯಾಕಂತಂದರೆ ಇದರಲ್ಲಿ ಓನಾಗಿ ಟೆಕ್ಸ್ಟ್ ಬುಕ್ಕಲ್ಲಿ ತೆಗೆದು ಕೊಡ್ತಾರೆ. ಆ ವಾಕ್ಯವನ್ನು ಓದಿ ಅಂತೆ ಹಾಗೆ ಓಲ್ ಅಂತ ಏನಾದ್ರು ಇದ್ದ ತಕ್ಷಣ ನೀವು ಅದನ್ನು ಉಪಮಾಲಂಕಾರ ಅಂತ ಬರ್ಕೊಳ್ಳಿ. ಉಪಮಾ ಅಲಂಕಾರದ್ದು ಡೆಫಿನೇಷನ್ನ ನೀವು ಕಲಿಬೇಕು, ಅದನ್ನ ಕಂಠಪಾಠ ಮಾಡಿ ಇಟ್ಕೊಂಡಿರಿ. ಅದು ಅಂತ ಗೊತ್ತಾದ ತಕ್ಷಣ, ಉಪಮಾಲಂಕಾರ ಅಂತ ಗೊತ್ತಾದ ತಕ್ಷಣ ನೀವು ಲಕ್ಷಣ ಬರೀಬೇಕು. ಎರಡು ವಸ್ತುಗಳಿಗೆ ಪರಸ್ಪರವಾಗಿ ಇರುವ ಹೋಲಿಕೆಯನ್ನು ಹೇಳುವುದೇ ಉಪಮಾಲಂಕಾರ ಅಂತ. ಲಕ್ಷಣ ಬರೆದ್ರೆ ಒಂದು ಮಾರ್ಕ್ಸ್ ಇರುತ್ತೆ.
ಇನ್ನು ಸಮನ್ವಯ ಬರಿಬೇಕು. ಅಂದರೆ ಫಸ್ಟು ಉಪಮೇಯ ಯಾವುದು ಅಂತ. ಈಗ ವಾಕ್ಯವನ್ನು ಓದ್ರೆ ಅಲ್ವಾ, ಕವಿ ಯಾವುದನ್ನು ಹೋಲಿಸ್ತಾ ಇದ್ದಾನೆ ಇಲ್ಲಿ? ವೂಲ್ವರ್ತ ಸ್ಟೇಷನರಿ ಅಂಗಡಿಯನ್ನು ಹೋಲಿಸ್ತಾ ಇದ್ದಾನೆ ಅಲ್ವಾ. ಕವಿ ಯಾವುದನ್ನು ಹೋಲಿಸ್ತಾನೆ ಅದನ್ನು ಉಪಮೇಯ ಬರ್ಕೊಳ್ಳೋದು. ಯಾವುದಕ್ಕೆ ಹೋಲಿಸ್ತಾ ಇದ್ದಾನೆ ಅದನ್ನು ಉಪಮಾನಕ್ಕೆ ಬರ್ಕೊಳ್ಳೋದು. ಇಲ್ಲಿ ಪ್ರಾಚೀನ ಮಹಾಕಾವ್ಯದಂತಿದೆ ಅನ್ನೋದಕ್ಕೆ ಹೋಲಿಸ್ತಾ ಇದ್ದಾನೆ, ಅದಕ್ಕೆ ಉಪಮಾನ ಮಹಾ ಪ್ರಾಚೀನ ಮಹಾಕಾವ್ಯ. ಇನ್ನು ವಾಚಕ ಪದ ಯಾವುದು ಅಂತ, ಅವೆರಡನ್ನು ಬೆಸೆಯುವಂತಹ ಪದ ಯಾವುದು? ವಾಚಕ ಪದ ಅಂತೆ ಅನ್ನೋದು ಅಲ್ವಾ. ಅಂತೆ, ಹಾಗೆ, ಓಲ್, ಅದು ನೋಡ್ತಿರಲ್ಲ, ಅದನ್ನು ಬರಿಬೇಕು. ನಂತರ ಇವೆರಡು ಸಮಾನವಾಗಿ ಇರುವಂತಹ ಪದ ಯಾವುದು ಅಂತ ಸಮಾನ ಧರ್ಮದಲ್ಲಿ ನೀವು ಮಹಾಕೋಶವಾಗಿರುವುದು ಬರಿಬೇಕಾಗುತ್ತೆ. ನಂತರ ಉಪಮೇಯದಲ್ಲಿ ಸಮನ್ವಯ ಬರೋದು ತುಂಬ ಈಸಿ ಇರುತ್ತೆ. ಇಲ್ಲಿ ನೋಡಿ, ಉಪಮೇಯದಲ್ಲಿ ಏನಂತ ಬರೆದ್ರಿ ನೀವು? ಉಪಮೇಯವಾದ ವೂಲ್ವರ್ತ ಸ್ಟೇಷನರಿ ಅಂಗಡಿಯನ್ನು ಉಪಮಾನವಾದ ಪ್ರಾಚೀನ ಮಹಾಕಾವ್ಯಕ್ಕೆ ಹೋಲಿಸಲಾಗಿದೆ. ಅಂತೆ ಎನ್ನುವಂತಹ ಉಪಮಾವಾಚಕ ಪದವನ್ನು ಕೂಡ ಇದೆ ಅಲ್ವಾ, ಇದೆ. ಮತ್ತು ಮಹಾಕೋಶವಾಗಿರುವುದು ಎನ್ನುವಂಥ ಸಮಾನ ಧರ್ಮ ಇದೆ. ಅಂದರೆ ಅವಷ್ಟನ್ನು ಸೇರಿಸಿ ಬರೆಯೋದು ಇರುವುದರಿಂದ ಇದು ಉಪಮಾಲಂಕಾರವಾಗಿದೆ ಅಂತ ಬರಿಬೇಕು. ಇದು ಪ್ರಶ್ನೆ ಗಾದೆ ಇರುತ್ತೆ. ಮುಂಚಿತವಾಗಿ ಗಾದೆಯ ಮಹತ್ವವನ್ನು ಕುರಿತು ಒಂದು ಮೂರು ಲೈನ್ನ ಕಲ್ತ್ಕೊಂಡು ಎಕ್ಸಾಮ್ ಹಾಲ್ಗೆ ಹೋಗಿ ಕೂತ್ಕೋಬೇಕು. ಆ ಮೂರು ಲೈನು ಯಾವುದು ಅಂತಂದರೆ, ಗಾದೆಗಳು ವೇದಗಳಿಗೆ ಸಮಾನ, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗಲಾರದು, ನಮ್ಮ ಹಿರಿಯರು ಬಿಟ್ಟು ಹೋದ ಅಮೂಲ್ಯ ರತ್ನಗಳು. ಇಂತಹ ಅಮೂಲ್ಯ ಗಾದೆಗಳಲ್ಲಿ ಈ ಗಾದೆ ಕೂಡ ಒಂದಾಗಿದೆ ಅಂತ ಹೇಳ್ಬಿಟ್ಟು ಇಲ್ಲಿ ಎರಡು ಗಾದೆಗಳನ್ನು ಕೊಟ್ಟಿರ್ತಾರಲ್ಲ, ಮನಸ್ಸಿದ್ದರೆ ಮಾರ್ಗ, ಅದನ್ನು ಎಕ್ಸ್ಪ್ಲೈನ್ ಮಾಡ್ತೀರಾ, ಅಥವಾ ಅರಮನೆಗಿಂತ ನೆರೆಮನೆ ಲೇಸು, ಅವೆರಡರಲ್ಲಿ ಒಂದನ್ನು ಕುರಿತು ಇಂದಿನ ಪ್ರಸ್ತುತ ದಿನಗಳಿಗೆ ಅದನ್ನ ಅನ್ವಯ ಮಾಡಿ ಒಂದು ಎಂಟತ್ತು ಲೈನು ಉತ್ತರವನ್ನು ಬರಿಬೇಕಾಗುತ್ತೆ ಮೂರು ಅಂಕಗಳಿಗೆ. ಅದು ಬರಿತೀರಾ ಅಂತ ಭಾವಿಸ್ತೀನಿ. ನಂತರ ಸಂದರ್ಭಗಳನ್ನೆಲ್ಲ ಓದ್ತಾ ಇರಿ.
ಈ ವಿಡಿಯೋ ನಿಮಗೆ ಉಪಯೋಗಕ್ಕೆ ಬಂದಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿದ್ದಕ್ಕೆ ಧನ್ಯವಾದಗಳು.